ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಎಲೆಮರೆಯ ಸಾಧಕರಿಗೆ ಪ್ರಶಸ್ತಿ, ಅನುಕರಣೀಯ ಮಾದರಿಯ ಕಾರ್ಯ. ನಯನ ಭಾರ್ಗವ ಪಾಕ್ಷಿಕ ಪತ್ರಿಕೆ ವಾರ್ಷಿಕೋತ್ಸವ, ಹೊಸ ವರ್ಷದ ದಿನದರ್ಶಿಕೆ ಲೋಕಾರ್ಪಣೆ. ವಾರ್ತೆಗಳ ವಿವರ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸುತ್ತಮುತ್ತ ಇರುವ ಎಲೆಮರೆಯ ಕಾಯಂತೆ ತಮ್ಮ ಸೇವೆ, ತಮ್ಮ ಕಾಯಕವನ್ನ ಪ್ರಾಮಾಣಿಕತೆಯಿಂದ ಮಾಡುವವರನ್ನ ಗುರುತಿಸಿ ಅವರಿಗೆ ಗೌರವಿಸಿ ಪ್ರಶಸ್ತಿ ಪತ್ರವನ್ನ ನೀಡಲಾಯಿತು. ಆ ಕಾರ್ಯಕ್ರಮ ಬೇರೆ ಯಾವುದು ಅಲ್ಲ, ನಮ್ಮ ನಯನ ಭಾರ್ಗವ ಪಾಕ್ಷಿಕ ಪತ್ರಿಕೆಯ ಏಳನೇ ವರ್ಷದ ವಾರ್ಷಿಕೋತ್ಸವ ಮತ್ತು ನಯನ ಭಾರ್ಗವ ನ್ಯೂಸ್ ಚಾನೆಲ್ನ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ದಿನದರ್ಶಿಕೆ ಲೋಕಾರ್ಪಣೆ ಸಮಾರಂಭದಲ್ಲಿ. ಈ ಒಂದು ಸಮಾರಂಭದಲ್ಲಿ ನಾವು ಗುರುತಿಸಿ ಗೌರವಿಸಿದವರ ಪರಿಚಯ ಹೇಗಿದೆ. ಶ್ರೀ ಶೇರ್ ಬಹದ್ದೂರ್ ಗೋರ್ಖಾ ಕಳೆದ ಇಪ್ಪತ್ತು ವರ್ಷಗಳಿಂದ ಮುದ್ದೇಬಿಹಾಳ್ ಪಟ್ಟಣದ ರಕ್ಷಕರಾಗಿ ಕಳ್ಳತನ ಮಾಡುವ ಕಳ್ಳರನ್ನ ಹಿಡಿದು ಪಟ್ಟಣದ ರಕ್ಷಣೆ ಮಾಡಿದ ಇವರಿಗೆ ನಗರ ರಕ್ಷಕ ಪ್ರಶಸ್ತಿ. ಶ್ರೀ ಆರ್ ಐ ಹಿರೇಮಠ್ ಇಪ್ಪತ್ತು ವರ್ಷ ದೇಶದ ಗಡಿಯಲ್ಲಿ ನಿಂತು ದೇಶ ರಕ್ಷಣೆಯನ್ನ ಮಾಡಿ ಅನೇಕ ಸಂದಿಗ್ಧ ಪರಿಸ್ಥಿತಿಯಲ್ಲಿ ವಿದ್ರೋಹಿಗಳ ವಿರುದ್ಧ ಹೋರಾಟ ಮಾಡಿದ ವೀರ ಸೈನಿಕನಿಗೆ ಅವರ ದೇಶಭಕ್ತಿ ಕಾರ್ಯಕ್ಕೆ ಗಡಿ ರಕ್ಷಕ ಪ್ರಶಸ್ತಿ. ಕುಮಾರಿ ಬಾಗಮ್ಮ ಜ ಹೆಬ್ಬಾಳ್ ಈ ಬಾಲಕಿ ಓರ್ವ ದಿವ್ಯಾಂಗ ಚೇತನಳಾಗಿ ಎರಡು ಕೈ ಬಳಕೆ ಸಾಧ್ಯವಾಗದೆ ಕಾಲಿನಿಂದ ಪರೀಕ್ಷೆಯನ್ನು ಬರೆದು ಪದವೀಧರೆಯಾದ ಇವರು ಹೈಸ್ಕೂಲ್ ಶಿಕ್ಷಕಿಯಾಗುವ ಕನಸನ್ನು ಹೊಂದಿರುವ ಸಹೋದರಿಗೆ ಅವರ ಮಾದರಿಯ ಜೀವನಕ್ಕೆ ಹೆಮ್ಮೆಯ ಕುವರಿ ಪ್ರಶಸ್ತಿ. ಶ್ರೀ ಈರಣ್ಣ ಹರಿಜನ್ ಕಳೆದ ಹದಿನಾರು ವರ್ಷಗಳಿಂದ ವಿದ್ಯುತ್ ಇಲಾಖೆಯಲ್ಲಿ ಲೈನ್ಮನ್ನರಾಗಿ ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸಿ ಇಲಾಖೆಯ ಮೆಕ್ಯಾನಿಕಲ್ ಆದ ಈರಣ್ಣ ಅವರಿಗೆ ಕರ್ತವ್ಯ ನಿಷ್ಠ ಪ್ರಶಸ್ತಿ ಪತ್ರವನ್ನು ನೀಡಿ ಗೌರವಿಸಲಾಯಿತು. ಅಂತೆಯೇ ಶ್ರೀ ಚಂದ್ರಶೇಖರ್ ಎಸ್ ಕಸಬೇಗೌಡರ್ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಕರ್ನಾಟಕ ಸಾರಿಗೆ ಇಲಾಖೆಯಲ್ಲಿ ಚಾಲಕರಾಗಿ ಇಲ್ಲಿಯವರೆಗೆ ಯಾವುದೇ ಒಂದು ಅಪಘಾತವನ್ನ ಮಾಡದೆ ಸೇವೆ ಸಲ್ಲಿಸಿದ ಇವರಿಗೆ ಮಾದರಿಯ ಸಾರಿಗೆ ಚಾಲಕ ಪ್ರಶಸ್ತಿ. ಶ್ರೀ ಸೀತಾರಾಮ್ ರಾಠೋಡ್ ಕಳೆದ ಹಲವು ವರ್ಷಗಳಿಂದ ತಾಲೂಕಿನಲ್ಲಿಯ ಕಾಲುವೆ ಮತ್ತು ಬಾವಿಗಳಲ್ಲಿ ಬಿದ್ದು ಮರಣ ಹೊಂದಿದವರ ಶವಗಳನ್ನು ತೆಗೆದು ಮಾಡಿದ ಅವರ ನಿಸ್ವಾರ್ಥ ಸೇವೆಗೆ ಮುಕ್ತಿದಾತ ಪ್ರಶಸ್ತಿ.
ಶ್ರೀ ಕೆ ಎನ್ ಬ್ಯಾಟರಾಜನ್ ಕಳೆದ ದಶಕಗಳಿಂದ ಶೋಷಿತರ ದಮನಿತರ ಪರ ಧ್ವನಿಯಾಗಿ ಹೋರಾಟ ಮಾಡಿದ ಈ ಮಹನೀಯರಿಗೆ ಶೋಷಿತರ ಧ್ವನಿ ಪ್ರಶಸ್ತಿ. ಶ್ರೀ ಸಿದ್ದನಗೌಡ ಬಿಜ್ಜೂರ್ ಮಕ್ಕಳ ಸಾಹಿತ್ಯ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಎರಡು ದಶಕಗಳಿಂದ ಸೇವೆ ಮಾಡಿ ಕವನ ವಚನ ಸಾಹಿತ್ಯದಲ್ಲಿ ಅವರ ಸಾಹಿತ್ಯ ಸಾಧನೆಗೆ, ಅವರ ಸಾಹಿತ್ಯ ಸೇವೆಗೆ ಸಾಹಿತ್ಯ ಸಿರಿ ಪ್ರಶಸ್ತಿಯನ್ನ ನೀಡಿ ಪುರಸ್ಕರಿಸಲಾಯಿತು. ಮಂಗಳವಾರ ಮುದ್ದೇಬಿಹಾಳ್ ಪಟ್ಟಣದ ಬಸವೇಶ್ವರ ವೃತ್ತದ ಬಳಿಯ ನಂದಿನಿ ಫಂಕ್ಷನ್ ಹಾಲ್ನಲ್ಲಿ ನಡೆದ ಸಮಾರಂಭದಲ್ಲಿ ನಯನ ಭಾರ್ಗವ ಎರಡು ಸಾವಿರ ಇಪ್ಪತ್ನಾಲ್ಕರ ಹೊಸ ವರ್ಷದ ದಿನದರ್ಶಿಕೆ ಲೋಕಾರ್ಪಣೆಯನ್ನ ಮಾಡಿ ಮಾತನಾಡಿದ ಅಭ್ಯುದಯ ಸೈನ್ಸ್ ಪಿಯು ಕಾಲೇಜಿನ ಸಂಸ್ಥಾಪಕ ಕಾರ್ಯದರ್ಶಿ, ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಮದ್ರಿ ಶುಭವನ್ನು ಹಾರೈಸಿ ಮಾತನಾಡಿದರು.
ಸುದ್ದಿ ಇದ್ರೆ ಮಾತ್ರ ಟಿವಿಯಲ್ಲಿ ಬರ್ತದ. ಇವತ್ತು ಒಂದು ಒಳ್ಳೆಯ ಸುದ್ದಿ ಇರಲಿ, ಕೆಟ್ಟದ ಸುದ್ದಿ ಇರಲಿ, ಯಾವುದೇ ಇರಲಿ, ಮಧ್ಯಮ ತಾಲೂಕಲ್ಲಿ ಏನ್ ನಡೀತದ ಅದನ್ನು ಜನರಿಗೆ ಉಣಬಡಿಸುವಂತ ನ್ಯೂಸ್ ಯಾವ್ದಪ್ಪ ಅಂದ್ರ ಅದು ನಮ್ಮ ನಯನ ಭಾರ್ಗವ ಯೂಟ್ಯೂಬ್ ಮುಖಾಂತರ ಅವರು ಇಲ್ಲಿವರೆಗೆ ನಡೆಸುವಂತ ಬಂದಿದ್ದಾರೆ. ಏಳು ವರ್ಷ ಇನ್ನೂ ಇದು ದೊಡ್ಡ ಚಾನಲ್ ಆಗಿ ಬೆಳೀಲಿ. ಮುದ್ದೇಬಿಹಾಳ ತಾಲೂಕದಲ್ಲಿ ಪ್ರತಿಯೊಂದು ಯಾರ ಹೇಳಿ ಬೀಳಿ ಆ ಹೋಗಿ ನಿಂತವರು ಒಂದು ಕಾರ್ಯಕ್ರಮವನ್ನು ವಿಡಿಯೋ ಮಾಡಿಕೊಂಡು ಬಂದು ತೋರಿಸುವಂತ ಕರ್ತವ್ಯ ಮಾಡ್ತಾ ಬಂದಿರಲ್ಲ, ಅದು ಅವರಿಗೆ ದೊಡ್ಡ ಸ ವ್ಯಕ್ತಿತ್ವ ಅಂತ ತಿಳ್ಕೊಂಡು ಈ ರೀತಿ ಇನ್ನೂ ಹೆಚ್ಚು ಹೆಚ್ಚು ಅವರು ಈ ಕ್ಯಾಲೆಂಡರ್ ಬಿಡುಗಡೆ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಏನೇನವರು ನಮ್ಮ ಮನಸ್ಸಿನಲ್ಲಿ ಆಸೆಗಳಿದ್ದಾವೆ ಅದು ಈಡೇರಲಿ ಅಂತೇಳಿ ಈ ವರ್ಷ ಒಳ್ಳೇದಾಗಲಿ, ಪೂರ್ತಿ ವರ್ಷ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಕಾಶಿಬಾಯಿ ರಾಂಪುರ್ ಇಂದಿನ ದಿನಗಳಲ್ಲಿ ಪತ್ರಿಕೆ ನಡೆಸುವುದು, ಪತ್ರಿಕೆಗಳನ್ನ ಜನರ ಮನೆ ಬಾಗಿಲಿಗೆ ತಲುಪಿಸುವುದು ಸವಾಲಿನ ಕೆಲಸ. ನಯನ ಭಾರ್ಗವ ಬಳಗ ಎಲೆಮರೆಯ ಕಾಯಂತೆ ಇರುವ ಸಾಧಕರನ್ನ ಗುರುತಿಸಿ ಗೌರವಿಸಿದ್ದು ಅನುಕರಣೀಯ ಮಾದರಿಯ ಕಾರ್ಯವೆಂದರು.
ಮಾಧ್ಯಮದವರಿಗೆ ಅವಶ್ಯವಾಗಿ ಬೇಕೇ ಬೇಕು. ಯಾಕಂದ್ರ ಅವ್ರ ಪರಿಸ್ಥಿತಿ ಹೆಂಗಿರ್ತದ ಅಂತಂದ್ರ, ಒಂದೊಂದ್ ಸರಿ ಅವ್ರ ಜನ್ಮ ಕೂಡ ಒಂದು ಪಣಕ್ಕಿಟ್ಟು ಸತ್ಯ ಎತ್ತಿ ಹಿಡಿಬೇಕಾದಂತ ಪರಿಸ್ಥಿತಿ ಒಳಗ ಅವ್ರ ಜನ್ಮ ಕೂಡ ಯ- ಒತ್ತಿ ಇಟ್ಟ ಇಟ್ಟ ಕೇಸಿಂದ ಅವ್ರ ಕೆಲಸ ಮಾಡ್ಬೇಕಾಗಿರ್ತದ. ಈಗಿನ ಒಂದು ಜಾಯಮಾನದೊಳಗ ಮೊಬೈಲು, ಟಿವಿ ಬಂದಾದ್ಮ್ಯಾಗ ಪತ್ರಿಕೆ ಕೊಂಡು ಹೋದವ್ರು ಬಹಳ ಕಡಿಮೆ ಅದಾರ. ಅಂತ ಒಂದು ಕಠಿಣವಾದ ಪರಿಸ್ಥಿತಿ ಒಳಗೂ ಕೂಡ ಈ ಈ ಒಂದು ಪತ್ರಿಕೆಯನ್ನು ಎಲ್ಲರೂ ನಮ್ಮ ಇಷ್ಟು ಚೆನ್ನಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ವಿಶೇಷವಾದಂತ ವ್ಯಕ್ತಿಗಳನ್ನ ಸಾಧನೆ ಮಾಡಿದಂತ ಎಲೆಮರೆ ಕಾಯಿ ಅಂತ ಏನಂತಾರಲ್ಲ, ಆ ರೀತಿ ಸಾಧನೆ ಮಾಡಿದಂತವ್ರನ್ನ ಗುರುತಿಸಿ ಒಂದು ವಿಶೇಷವಾದಂತ ಒಂದು ಸನ್ಮಾನ ಅವ್ರಿಗೆ ಮಾಡಿದ್ದಾರೆ. ಇದು ದೊಡ್ಡ ಸಾಧನೆ, ಸಾಧನೆ ಒಳಗೆ ದೊಡ್ಡ ಸಾಧನೆ ಇದು.
ಇನ್ನೂ ಇನ್ನೂ ಹೆಚ್ಚಿನ ಒಂದು ಇಂಥ ಎಲೆಮರೆ ಕಾಯಿಗಳನ್ನು ಎಲ್ಲಿದ್ದಾರ ಗುರುತಿಸಿ ಒಂದು ಹೆಚ್ಚಿನ ಸನ್ಮಾನ ಮಾಡುವಂತ ಶಕ್ತಿ ಆ ದೇವರು ಅವ್ರಿಗೆ ಕರುಣಿಸ್ಲಿ ಅಂತ ಹೇಳ್ತಾ.
ಸಮಾಜ ಸೇವಕಿ ಕಾಂಗ್ರೆಸ್ ಪಕ್ಷದ ಧುರೀಣೆ ಸಂಗೀತಾ ನಾಡ್ಗೋಡ್, ಸತ್ಯ ಹೇಳಲು ನ್ಯಾಯದ ಪರ ಇರುವ ಪತ್ರಕರ್ತರು ಹೆದರುವ ಅಗತ್ಯವಿಲ್ಲವೆಂದರೆ, ನಿವೃತ್ತ ಬ್ಯಾಂಕ್ ಉದ್ಯೋಗಿ ಸಮಾಜ ಸೇವಕ ನೇತಾಜಿ ನಿಲವಡೆ, ಪತ್ರಕರ್ತರ ಕರ್ತವ್ಯ ಪ್ರಾಮಾಣಿಕವಾಗಿದೆ, ವ್ಯವಸ್ಥೆಯಲ್ಲಿನ ಭ್ರಷ್ಟಾಚಾರ ಬಯಲಿಗೆಳೆಯುವ ಕೆಲಸ ಮಾಡಬೇಕು ಎಂದರು.
ಯಾಕಂದ್ರೆ ಓದೋದನ್ನ ತೊದಲು ತೊದಲವಾಗಿ ಓದಕ್ ಸ್ಟಾರ್ಟ್ ಮಾಡ್ಬಿಟ್ಟಿವಿ. ಈಗ ಬರೇ ಕೇಳೋದು, ಟಿವಿ ನೋಡೋದು, ಇದಿಷ್ಟು ನೋಡಿದ್ಬಿಟ್ಟು ಓದೋದನ್ನ ಮರ್ತ್ಬಿಟ್ಟಿವಿ ನಾವ್ ಇವಾಗ. ಅದಕ್ಕೆ ಓದುವ ಹವ್ಯಾಸ ಇರ್ಬೇಕಂತ ನಮ್ಮ ಶಿಕ್ಷಕರು ವೃಂದದವರು ಹೇಳ್ತಾರಲ್ಲ, ಅದು ಸತ್ಯವಾದ ಮಾತು. ನಾನು ಕೂಡ ಟಿವಿ, ಯೂಟ್ಯೂಬ್ ನೋಡಿ ಪೇಪರ್ ಓದೋದ ಬಿಟ್ಬಿಟ್ಟಿನಿ. ಓದುವ ಹೊತ್ನಾಗ ಹಿಂಗ್ ತೊದಲ್ತೀನಿ ಅಂತಂದ್ರೆ ನನಗೆ ಈಗ ಮಾತಾಡಕತ್ತೀನಿ, ನಿಮ್ಗೆ ಅರ್ಥ ಆಗಿರ್. ನಮ್ಮ ಅನಿಲ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ನಿನ್ನೆ ಶಂಕರ್ ಹೆಬ್ಬಾಳ್ ಅವರು, ದಪ್ಪೇದವ್ರವ್ರು ಕೂಡ ತುಂಬಾ ಚೆನ್ನಾಗಿ ಪತ್ರಿಕಾ ಮಿತ್ರರನ್ನು ನಾವು ಬೆಳೆಸೋಣ, ಉಳಿಸೋಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಕತ್ತಿ ಹರ್ತವಾಗಿರ್ಬೇಕು, ಪೆನ್ನು ಕೂಡ ಹರ್ತವಾಗಿರ್ಬೇಕು. ಯಾವಾಗ ಹರ್ತವಾಗಿರ್ಬೇಕು? ನ್ಯಾಯಬದ್ಧವಾಗಿ ಲೀಗಲ್ ಆಗಿ ಇರುವಂತಹ ವಿಷಯಗಳನ್ನು ಯಾವ್ದಕ್ಕೂ ಹೆದರಬೇಡ್ರಿ ಪತ್ರಿಕಾ ಮಾಧ್ಯಮದವ್ರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ವ್ಯವಸ್ಥಿತವಾಗಿ ನಡೆಸಬೇಕಾದ್ರೆ ಒಂದು ನಾಲ್ಕು ರಂಗಗಳಿರ್ತಾವಲ್ಲ, ಅದ್ರಾಗ ಒಂದು ನಮ್ಮ ಸಮಾಜ ಪತ್ರಿಕಾ ರಂಗವೂ ಸಹ ಒಂದಾಗಿದೆ. ಅವರು ತಮ್ಮ ಅತ್ಯಂತ ಸಮರ್ಪಕವಾದಂಥ ಕರ್ತವ್ಯಗಳನ್ನು ನಿರ್ವಹಿಸಿಕೊಂಡು ಹೋದಂಥ ಸಂಪಾದಕರುಗಳನ್ನು ನಾವು ಮುಂದೆ ಮುಂದೆ ನೋಡ್ಕೊಂಡು ನೋಡ್ತೀವಿ ಇಲ್ಲ ಗೊತ್ತಿಲ್ಲ. ಆದ್ರೆ ಈಗಿನ ನಮ್ಮ ಮುದ್ದೇವಾದ ಕೆಲವೊಂದು ಪತ್ರಿಕಾ ರಂಗದ ಮಿತ್ರರನ್ನು ನೋಡಿದ್ರೆ ಅವರ ಪ್ರತಿರೂಪವನ್ನೇ ಆಧಾರ ಅಂತ ಹೇಳಬೇಕು. ಉದಾಹರಣೆಗಾಗಿ ನಮ್ಮ ಡಿ ಬಿ ಒಡೋಡವರು ಇರ್ಬೋದು, ಅನಿಲ್ ತೆಲಂಗಿ ಅವರು ಇರ್ಬೋದು. ಅವರು ವೈಯಕ್ತಿಕವಾಗಿ ಬದುಕು ಕೆಲವೊಂದು ಕಷ್ಟಗಳಿಂದ ಕೂಡಿರ್ತದೆ ನಿಜ. ಆದ್ರೆ ಅವರಲ್ಲಿ ಇರುವಂತಹ ಪ್ರಾಮಾಣಿಕತೆ, ಅವರಲ್ಲಿ ಸಮಾಜದಲ್ಲಿ ಅಂಕಡೊಂಕಗಳನ್ನು ತಿದ್ದುವಂತ ರೀತಿ ಹಾಗೂ ಸಮಾಜವನ್ನು ಮುನ್ನಡೆಸಿಕೊಳ್ಳಲು ನಮ್ಮದೇ ಆದಂತಹ ಒಂದು ಜವಾಬ್ದಾರಿಯನ್ನು ಅವರು ತಮ್ಮಲ್ಲಿ ಹೆಗಲುಗಳು ಹಾಕಿಸಿಕೊಂಡಿರ್ತಾರೆ. ಉದಾಹರಣೆಗಾಗಿ ಈಗಿನ ನಮ್ಮ ವ್ಯವಸ್ಥೆಯಲ್ಲಿ ಸಾಮಾಜಿಕ ವ್ಯವಸ್ಥೆಗಳು ಅತ್ಯಂತ ಭ್ರಷ್ಟಾಚಾರದಿಂದ ಕೂಡಿದಂಥ ವ್ಯವಸ್ಥೆಗಳದ, ಯಾವುದೇ ರಂಗದಲ್ಲಿ ಆಗಲಿ, ಯಾವುದೇ ಒಂದು ಉದ್ಯೋಗದಲ್ಲಾಗಲಿ, ಆ ಒಂದು ಒಳಗೆ ಹುಡುಕಿ ನಾವು ತರಬೇಕಾದ್ರೆ ಅಷ್ಟು ಸರಳ ಇಲ್ಲ. ಪತ್ರಿಕಾ ರಂಗವನ್ನು ನಡೆಸುವುದು ಅಷ್ಟು ಸರಳ ಅಲ್ಲ. ಇವತ್ತು ನಮ್ಮ ಅನಿಲ್ ತೆಲಂಗಿ ಅವರು ಹೇಳಿದ್ರು, ಅವರು ಸಮಾಜಕ್ಕೆ ಮುಖ್ಯವಾಗಿ ನಮ್ಮ ಜೊತೆ ಎಷ್ಟೋ ಸಂದರ್ಭದಲ್ಲಿ ಚರ್ಚೆಯನ್ನು ಮಾಡಿದ್ದಾರೆ. ನಾವು ಈ ಎಲ್ಲನೂ ಬಿಡೋಣ, ಸಾಂಪ್ರದಾಯಿಕ ಆಗಿರುವಂಥ ಕೆಲವೊಂದು ಸಾಂಪ್ರದಾಯಿಕ ಹಬ್ಬಗಳನ್ನಾಗಲಿ ಅಥವಾ ಸಾಂಪ್ರದಾಯಿಕ ಕೆಳವರ್ಗದಲ್ಲಿ ಇರುವಂಥ ಕೆಲವೊಂದು ಜನರ ಬವಣೆಗಳನ್ನಾಗಲಿ ಅವರಿಗೇನು ಕೇಳಲಾರದಂಥ ಧ್ವನಿಗಳಾಗಿದ್ದಾರೆ ಅವರು.
ಪುರಸಭೆಯ ಮಾಜಿ ಸದಸ್ಯ ಕಾಮರಾಜ್ ಬಿರಾದಾರ್ ಮಾತನಾಡಿ, ನಯನ ಭಾರ್ಗವ ನ್ಯೂಸ್ ಬಳಗದ ಪ್ರಾಮಾಣಿಕತೆ, ಸಮಾಜದಲ್ಲಿ ಗಳಿಸಿರುವ ಮನ್ನಣೆ ಬಗ್ಗೆ ವಿವರಿಸಿದರೆ, ಕಾನಿಪ ಧ್ವನಿ ಸಂಘದ ತಾಲೂಕಾ ಅಧ್ಯಕ್ಷ ಶಂಕರ್ ಹೆಬ್ಬಾಳ್, ನಯನ ಭಾರ್ಗವ ಬಳಗ ಎಲೆಮರೆಯ ಕಾಯಂತೆ ಇರುವ ಸಾಧಕರನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನ ನೀಡಿದ್ದು ಸಾರ್ಥಕ ಕೆಲಸ ಮಾಡಿದೆ ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಯಾರು?
ನಮ್ಮ ತಂದೆಯವರ ಸಮಾನರಾಗಿರುವಂಥ ಮಲ್ಲಪ್ಪ ಅವರು, ಇವರೆಲ್ಲ ಕುಟುಂಬ ಅಂದ್ರೆ ನಾವು ಒಂದು ಎರಡು ಮೂರು ಸರಿ ಅವ್ರ ಮನೆಗೆ ಹೋಗೀನಿ. ಏನಪ್ಪಾ ಅಂದ್ರೆ ಇಂಥ ಒಂದು ಕುಟುಂಬ ಏನಪ್ಪಾ ಅಂದ್ರೆ ಎಲ್ಲರೂ ಜೊತೆ ಜೊತೆಯಲ್ಲಿ ಇರ್ತಾರಲ್ಲಪ್ಪ ಅನ್ನುವಂಥದ್ದೇ ಇವತ್ತು ಎಲ್ಲರಿಗೆ ಮಾರ್ಗದರ್ಶನ ನೀಡುವಂಥ ಒಂದು ಮಹೇಶ್ ಅವರು, ರವಿ ಅವರು, ಅನಿಲ್ ಅವರು ನಮಗೆಲ್ಲ ಭಾಳ ಸ್ನೇಹಿತರು. ನನಗೆ ಮೊದಲು ಮಹೇಶ, ಅದರ ನಂತರ ರವಿ, ಅದರ ನಂತರ ಅನಿಲ್, ಇವರೆಲ್ಲ ಅನಿಲ್ ಪತ್ರಿಕೋದ್ಯಮ ಬರೋಕಿನ ಮೊದಲು ಒಬ್ಬ ಪತ್ರಕರ್ತಾಗಿ ಚುಟುಕು ಸಾಹಿತಿಗಳನ್ನ ಬರೆಯುವಂತವನಾಗಿ ಅದರ ನಂತರ ಪತ್ರಿಕೋದ್ಯಮಕ್ಕೆ ಬಂದನ. ಆ ಪತ್ರಿಕೋದ್ಯಮ ಬರಬೇಕಾಗಿರುವಂತ ಪರಿಶ್ರಮ ಪಟ್ಟಿರುವಂತ ಪರಿಶ್ರಮ ಇಲ್ಲಿ ಯಾರೂ ಪಟ್ಟಿರ್ಲಿಕ್ಕಿಲ್ಲ. ಏನಪ್ಪಾ ಅಂದ್ರೆ ಬಸವ ಜಯಂತಿ ಪುರಾಣದ ಕಾರ್ಯಕ್ರಮವನ್ನ ಮನೆಯಲ್ಲಿ ಕುಂತು ಎಲ್ಲರಿಗೂ ನೋಡುವ ಹಾಗೆ ಬಿತ್ತರಿಸಿರುವಂತ ಏಕೈಕ ಪತ್ರಕರ್ತಪ್ಪ ಅಂದ್ರೆ ಅನಿಲ್ ತೆಲಂಗಿ ಅವರು. ಈ ಮನೆಯಲ್ಲಿ ಕುಂತು ಬಸವ ಪುರಾಣವನ್ನ ಜನರಿಗೆ ಉಣಬಡಿಸಿರೋರು ಯಾರಪ್ಪ ಅಂದ್ರೆ ಅನಿಲ್ ತೆಲಂಗಿ ಅವರು ಮಾತ್ರ. ಅದ್ರ ಜೊತೆಗೆ ಇನ್ನೂ ಹೇಳ್ಬೇಕಪ್ಪ ಅಂತಂದ್ರ ಅವ್ರ ಅವ್ರ ಸಹೋದರರು ಎಲ್ಲರೂ ಅವರಿಗೆ ಸಮಾನವಾಗಿ ಅವ್ರ ಜೊತೆಗೆ ಜೊತೆ ಜೊತೆಯಾಗಿ ಅವ್ರ ಹೆಜ್ಜೆಗೆ ಹೆಜ್ಜೆಯಾಗಿ ತಮ್ಮ ಹೆಜ್ಜೆಗಳನ್ನ ಇಡ್ತಾ ತಮ್ಮ ಸಂಸಾರ ನಡೆಸ್ತಾ ಇದ್ದಾರೆ. ಅವ್ರಿಗಿನ್ನೂ ಒಂದು ಏನಪ್ಪಾ ಅಂದ್ರೆ ನನಕಿನ ಅಬಕಡ ನಾನೊಬ್ಬ ಪತ್ರಕರ್ತನಾಗಿದ್ದೆ, ನನಗೀಗೂ ಒತ್ತಕ್ಷರ ದೀರ್ಘ ಬರಲ್ಲ, ನಾನೊಬ್ಬ ಪತ್ರಕರ್ತ ಆಗಿ ಗುರುತಿಸೊಂದಿದ್ದೆ. ಅದೇ ರೀತಿ ಬಹಳ ಜನ ಪತ್ರಕರ್ತರಿದ್ದಾಗೂ ಸಹ ನನ್ನನ್ನು ಈ ಸಮಾಜ ಗುರುತಿಸೋಕತ್ತಿಲ್ಲ ಅನ್ನುವಂಥ ನೋವು ಅನಿಲಗೈತಿ. ಆದ್ರೆ ನಿಮ್ಮ ಜೊತೆಗೆ ನಾವಿರ್ತೀವಿ, ಅದರ ಬಗ್ಗೆ ನೀವು ತಲೆ ಕೆಡಿಸೋದಿಲ್ಲ. ಇಂದಲ್ಲ ನಾಳೆ ನಿಮ್ಗೆ ಅವಕಾಶ ಬಂದೇ ಬರ್ತೈತಿ, ಅದರ ಬಗ್ಗೆ ನೀವು ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇಲ್ಲಿಗೆ ಆಗಮಿಸಿರುವಂತ ನಮ್ಮ ಸಹೋದರಿ ಇದೀಗ ತಾನೇ ಸಹೋದರಿ ಹೆಬ್ಬಾಳ್ ಅವರು, ಅದೇ ರೀತಿಯಾಗಿ ನಮ್ಮ ಮಿಲಿಟರಿಯಲ್ಲಿರುವಂಥ ನಮ್ಮ ಆರ್ I Hiremath ಅವರು, ಇಲ್ಲಿ ಎಲ್ಲರೂ ಏನ ಇವತ್ತ ಸೇವೆಯನ್ನ ಸಲ್ಲಿಸಿರುವಂಥ ಎಲ್ಲರಿಗೆ ಏನು ಸನ್ಮಾನ ಮಾಡಿದ್ರು. ಈ ಸನ್ಮಾನ ಮಾಡುವಂಥದ್ದು ಮುದ್ದೇಬಿಹಾಳ ಪಟ್ಟಣದಲ್ಲಿ ಕೆಲವೇ ಕೆಲವು ಜನ ಗುರುತಿಸಿ ಪ- ಮಾಡುವಂಥ ಕೆಲಸ ಮಾಡ್ತಾರ. ಎಲ್ಲರೂ ಸನ್ಮಾನ ಮಾಡಿರುವಂಥ ಈ ಕುಟುಂಬಕ್ಕೂ ಇಲ್ಲಿ ಆಗಮಿಸಿರುವಂಥ ಎಲ್ಲರಿಗೂ ಧನ್ಯವಾದ ತಿಳಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಒಂದು ಆ, ಸಾಧಕರನ್ನ ಗುರುತಿಸಿರುವಂತಹ ಒಂದು ಬಗೆ ಬಗ್ಗೆ ಸಮಾಜದಲ್ಲಿ ಗುರುತಿಸಿರುವವರನ್ನ ಗುರುತಿಸೋದು ದೊಡ್ಡದಲ್ಲ, ಗುರುತಿಸದೇ ಇರೋರನ್ನ ಗುರುತಿಸ್ತಾರಲ್ಲ ಅದು ದೊಡ್ಡದು. ಆ ಕಾರ್ಯ ನಾವು ಅನಿಲ್ ಮಾಡಿದಾರೆ ಅಂತ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಅತಿ ಆ, ಉ- ಸಾಮಾಜಿಕವಾಗಿ ಕೆಲಸ ಮಾಡಿರ್ತಾರ ಅವ್ರು, ನಮಗೆ ಕಾಣ್ತಿರ್ತತೆ. ಬಟ್ ಅವ್ರದ್ದು ಯಾವುದೋ ಕಾರಣದಿಂದ ನಾವು ಮರ್ತಿರ್ತೀವೋ ಅಥವಾ ಉದ್ದೇಶಪೂರ್ವಕವಾಗಿ ಮರ್ತಿರ್ತೀವೋ ಅದು ಗೊತ್ತಾಗಲ್ಲ. ಅಂಥದ್ದೊಂದು ಆ, ಗುರುತಿಸಿರುವಂಥ ಕೆಲಸವನ್ನ ಈ ನಮ್ಮ ನಯನ ಭಾರ್ಗವ ಬಳಗ ಮಾಡಿದೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಕಾನಿಪ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಡಿಬಿ ವಡವಡಗಿ, ಮಾಧ್ಯಮದಲ್ಲಿರುವ ಕೆಲವು ಭ್ರಷ್ಟರಿಂದ ಒಳ್ಳೆಯವರನ್ನ ಜನರು ಸಂಶಯದಿಂದ ಕಾಣುವಂತಾಗಿದೆ. ನಯನ ಭಾರ್ಗವ ಪತ್ರಿಕೆ ಬಳಗ ಪ್ರಾಮಾಣಿಕವಾಗಿ ತಮ್ಮ ಕೆಲಸವನ್ನ ಮಾಡುತ್ತಿದ್ದು, ನಯನ ಭಾರ್ಗವ ದಿನದರ್ಶಿಕೆ ಮತ್ತು ವಾರ್ಷಿಕೋತ್ಸವದಲ್ಲಿ ನಮ್ಮ ನಡುವೆ ಇರುವ ಸಾಧಕರನ್ನ ಗುರುತಿಸಿ ಪ್ರಶಸ್ತಿ ನೀಡಿದ್ದು ಸ್ತುತ್ಯಾರ್ಹ ಕಾರ್ಯವೆಂದರು.
ಧನ್ಯವಾದಗಳನ್ನು ತಿಳಿಸ್ತೇನೆ. ಅನಿಲನ ಬಗ್ಗೆ, ಅನಿಲ ನಮ್ಮ ಎದುರು ಆದರೆ ಪತ್ರಕರ್ತ ಆಗೋದಕ್ಕಿಂತ ಮುಂಚೆ ಅನಿಲ ಒಬ್ಬ ಚಲನಚಿತ್ರ ನಿರ್ದೇಶಕ. ಬಹುಶಃ ಬಹಳ ಜನರಿಗೆ ಅದು ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಬೆಂಗಳೂರಲ್ಲಿ ಚಲನಚಿತ್ರಗಳನ್ನು ನಿರ್ದೇಶನ ಮಾಡೋಕೆ ಅಂತ ಹೋಗಿ ಬದುಕು ಕಟ್ಕೊಳ್ಳೋಕೆ ಸಾಕಷ್ಟು ಪ್ರಯತ್ನ ಮಾಡಿ ಅಲ್ಲಿ ಸ್ವಲ್ಪ ಕಾಲ್ಜಗ್ಗುವ ವ್ಯವಸ್ಥೆಯನ್ನು ನೋಡಿ ಮರಳಿ ಊರಿಗೆ ಬಂದು ಇದ್ದೂರಲ್ಲೇ ಹೆಸರು ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇರತಕ್ಕಂಥ ಕಷ್ಟಜೀವಿ ಅಂತ ನಾವು ಹೇಳ್ಬೋದು.
ಆ ಅನಿಲಲ್ಲಿ ಒಬ್ಬ ಒಳ್ಳೆ ಬರವಣಿಗೆಕಾರ ಇದ್ದಾನೆ, ಒಬ್ಬ ಒಳ್ಳೆ ಕವಿ ಇದ್ದಾನೆ, ಒಬ್ಬ ಒಳ್ಳೆ ಸಂಭಾಷಣೆಕಾರ ಇದ್ದಾನೆ. ಆದರೆ ಅನ್ಯಾಯ ಆದಾಗ ಪ್ರತಿಭಟಿಸುವಂಥ ವ್ಯಕ್ತಿ ಅವನಲ್ಲಿ ಇಲ್ಲ. ಅದಕ್ಕೋಸ್ಕರನೇ ಇವತ್ತು ಅನಿಲ್ ಅವನನ್ನು ಭಾಳ ಜನ ಬಳಸ್ಕೋತಾರೆ, ಡೈರೆಕ್ಷನ್ ಮಾಡೋಕ್ಕೆ ಬಳಸ್ಕೋತಾರೆ, ಸುದ್ದಿ ಬರೆದು ಕೊಡೋಕೆ ಬಳಸ್ಕೋತಾರೆ, ತಮ್ಮ ಕೆಲಸಗಳೆಲ್ಲ ಬಳಸ್ಕೋತಾರೆ. ಅವನಿಗೇನಾದರೂ ಕಷ್ಟ ಇದ್ರೆ ಯಾರೂ ಅವನಿಗೆ ಸಹಾಯ ಮಾಡೋಕೆ ಮುಂದೆ ಬರೋದಿಲ್ಲ. ಇದು ನಮ್ಮ ಪತ್ರಕರ್ತರ ದುರಂತ. ಯಾಕೆ ಈ ದುರಂತ ಅಂತಂದ್ರೆ, ನಮ್ಮ ಕಾಮರಾಜ್ ಅವರು ಈಗ ಹೇಳಿದರು, ನಾಲ್ಕು ಅಕ್ಷರ ಬರೆಯಕ್ಕೆ ಬರ್ಲಾರ್ದವರು ಪತ್ರಕರ್ತರಾಗ್ಯಾರ ಅಂತ ಒಂದು ಮಾತನ್ನ ಹೇಳಿದರು. ನೂರಕ್ಕೆ ನೂರು ನಿಜ ಇದೆ ಅವ್ರ ಮಾತು. ಇವತ್ತು ಪತ್ರಿಕೋದ್ಯಮ ಸಂಪೂರ್ಣವಾಗಿ ಹಾಳಾಗಿದೆ ಅಂತಂದ್ರೆ ಅದಕ್ಕೆ ಕಾರಣ ಆ ನಾಲ್ಕು ಅಕ್ಷರ ಬರದೇ ಇರತಕ್ಕಂಥ ವ್ಯಕ್ತಿಗಳಿಂದ ಮಾತ್ರ ಅನ್ನೋದನ್ನ ನಾವು ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. ನಾನು ಮೊದಲಿಂದ ಸುಮಾರು ನಂದು ಇಪ್ಪತ್ತೊಂಬತ್ತು ವರ್ಷ ನಾನು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ನನಗೆ ತಿಳಿದ ಮಟ್ಟಿಗೆ ನನ್ನಷ್ಟಕ್ಕೆ ನಾನು ಕರೆಕ್ಟ್ ಆಗಿದ್ದೇನೆ. ನನ್ನ ನನ್ನಷ್ಟಕ್ಕೆ ನಾನು ಕರೆಕ್ಟ್ ಆಗಿದ್ದೀನಿ ಅಂದರೆ ಅದರ ಅರ್ಥ ಸಮಾಜಕ್ಕೆ ನಾನು ಕರೆಕ್ಟ್ ಆಗಿರಬೇಕು ಅಂತೇನಿಲ್ಲ. ಯಾಕೆಂದರೆ ಸಮಾಜದಲ್ಲಿ ಭಾಳಷ್ಟು ಜನ ತಮ್ಮ ತಮ್ಮ ರೀತಿಯಲ್ಲಿ ಬದುಕ್ತಾ ಇರ್ತಾರೆ, ತಮಗೆ ತಿಳಿದಂಗೆ ಮಾತಾಡ್ಕೊಳ್ತಾ ಇರ್ತಾರೆ. ನಾವು ಯಾರ ಬಗ್ಗೆ ಏನಾದರೂ ಹೊಗಳಿ ಬರೆದೆವು ಅಂತಂದರೆ ಏನು ಭಾರಿ ಬರ್ದಾರಿ, ಫಸ್ಟ್ ಕ್ಲಾಸ್ ಬರ್ದಾರಿ ಅಂತ ಹೊಗಳ್ತಾರೆ ನಮಗೆ. ಅದೇ ಅವರ ವೀಕ್ನೆಸ್ಸನ್ನು ಎತ್ತಿ ತೋರಿಸಿ ಅವರು ಮಾಡಿದ ತಪ್ಪುಗಳನ್ನು ನಾವು ಬರೆದೆವು ಅಂತ ಇಟ್ಕೊಳ್ರಿ, ಯಾವ ವ್ಯಕ್ತಿ ಹೊಗಳಿರ್ತಾನೆ ಅದೇ ವ್ಯಕ್ತಿ ಅಪಪ್ರಚಾರ ಮಾಡ್ತಾನೆ. ಹೊಗಳಿಕೆಗಿಂತ ಅಪಪ್ರಚಾರಗಳು ಬಹಳ ಬೇಗ ಸ್ಪ್ರೆಡ್ ಆಗ್ತವೆ. ಅದು ಇತ್ತೀಚಿನ ದಿನಗಳ ಒಂದು ಟ್ರೆಂಡ್ ಅಂತ ಹೇಳಿ ನಾವು ಗುರುತಿಸ್ಕೋಬಹುದಿಲ್ಲ. ಇತ್ತೀಚೆಗೆ ಬಹಳ ಜನ ನಾವೊಂದೊಂದು ಸಾರಿ ಕೆಲವರಿಗೆ ಅಂತಿರ್ತೇವೆ, ಏನ್ರಿ ನಿಮ್ಮ ಬಗ್ಗೆ ನೆಗೆಟಿವ್ ಬರ್ದಾರಲ್ಲ ಯಾರು ಅಂತ ಹೇಳ್ತೀವಿ. ಅವರು ಅದಕ್ಕೆ ದುಃಖ ಪಡೋದಿಲ್ಲ, ಖುಷಿ ಪಡ್ತಾರೆ. ಯಾಕಂದ್ರೆ ಚಲೋ ಬರೆದ್ರೆ ಭಾಳ ಜನ ಓದೋದಿಲ್ಲ, ಕೆಟ್ಟದ್ದು ಬರೆದ್ರಿ ಅಂತಂದ್ರೆ ಭಾಳ ಜನ ಓದ್ತಾರೆ, ಹಿಂಗಾರೆ ನಮಗೆ ಪ್ರಚಾರ ಸಿಗುತ್ತಲ್ಲ ಅಂತೇಳಿ ಖುಷಿ ಪಡ್ತಾರೆ ಇಲ್ಲಿ. ಅಂದ್ರೆ ಇತ್ತೀಚಿನ ದಿನದಲ್ಲಿ ನಕಾರಾತ್ಮಕತೆ ಅಂತ ಅನ್ನೋದು ಬೆಳೀತಾ ಇದೆ ಅಂತ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಜನ ನಮ್ಮಲ್ಲಿ ಕೆಲವರು ಬರೆಯಕ್ ಬರ್ಲಾರ್ದವರು ಅನಿಲನ್ನು ಬಳಸ್ಕೊಂಡು ಅವನಿಂದ ಸುದ್ದಿ ಮಾಡಿಕೊಂಡು ತಮ್ಮ ಪತ್ರಿಕೆಯಲ್ಲಿ ತಾವೇ ಬರೆದವ್ರಂಗೆ ಅದನ್ನು ಬಿಂಬಿಸ್ತಾ ಮರುದಿವಸ ಹೋಗಿ ಆ ಪೇಪರ್ ಹಿಡ್ಕೊಂಡು ನೋಡ್ರಿ ನಾ ಎಷ್ಟು ಚಂದ ಬರ್ದಿ ನೋಡ್ರಿ, ಸ್ವಲ್ಪ ಏನಾರ ಕೊಡ್ರಿ ಅಂತಾರೆ. ಈ ವ್ಯವಸ್ಥೆ ಅಲ್ಲಿ ಅನಿಲಿನ ಶ್ರಮ ಹೋಯ್ತು ಪೂರ್ತಿ. ಅನಿಲ ತನ್ನ ಬುದ್ಧಿಶಕ್ತಿ ಉಪಯೋಗ ಮಾಡಿ ಏನು ಬರೆದು ಕೊಟ್ಟಿದ್ದ ಯಾರೂ ಅಲ್ಲಿ ನೆನೆಸೋದಿಲ್ಲ ಅವನನ್ನ, ನಾನೇ ಬರ್ದಿ ನೋಡ್ರಿ ಅಂತೇಳಿ ಪೋಸ್ ಕೊಡ್ತಾರೆ ಇಲ್ಲಿ. ಅಂಥ ವ್ಯವಸ್ಥೆ ನಮ್ಮಲ್ಲಿ ಇರೋದ್ರಿಂದನೇ ಪತ್ರಕರ್ತರಿಗೆ ನಮ್ಮಲ್ಲಿ ಗೌರವ ಸಿಗ್ತಾ ಇಲ್ಲ. ಈ ಗೌರವ ಮತ್ತೆ ಸಿಗ್ಬೇಕು ಅಂತಂದ್ರೆ ಅಪ್ರಾಮಾಣಿಕ ಪತ್ರಕರ್ತರನ್ನ ನಾವು ದೂರ ಇಡಬೇಕು. ಪ್ರಾಮಾಣಿಕರು ಸ್ವಲ್ಪ ಮಟ್ಟಿಗೆ, ನೂರಕ್ಕೆ ನೂರಂತೂ ಯಾರು ಸಿಗೋದಿಲ್ಲ, ಸ್ವಲ್ಪ ಮಟ್ಟಿಗಾದರೂ ಪ್ರಾಮಾಣಿಕ ಇದ್ರೆ ತನ್ನ ವೃತ್ತಿಗೆ ಗೌರವ ಕೊಡುವಂತ ವ್ಯಕ್ತಿ ಅವನಾಗಿದ್ದ ಅಂತಂದ್ರೆ ಅಂಥವರನ್ನ ಗೌರವಿಸುವಂತ ಕೆಲಸವನ್ನ ನಾವು ಮಾಡ್ದ. ಅನಿಲ ಎಷ್ಟು ಒಳ್ಳೆಯ ಮನಸ್ಸಿನವನು ಅಂತ ಅನ್ನೋದು ತೋರಿಸ್ಕೊಡೋದಕ್ಕೋಸ್ಕರ ಇಲ್ಲಿ ಅನಿಲ್ನ ಉದ್ದೇಶ ಹೊಟ್ಟೆಪಾಡಿಗಾಗಿ ಕ್ಯಾಲೆಂಡರ್ ಹೊರಗೆ ತರೋದಲ್ಲ, ಸಮಾಜದಲ್ಲಿ ಒಂದು ವರ್ಷ ಆದಂಥ ಚಟುವಟಿಕೆಗಳನ್ನು ಬಿಂಬಿಸೋದ್ರ ಜೊತೆಗೆ ಗೌರವಯುತವಾದ ವ್ಯಕ್ತಿಗಳು, ಒಳ್ಳೊಳ್ಳೆ ವ್ಯಕ್ತಿಗಳು ಸಮಾಜಕ್ಕೆ ಪರಿಚಯ ಆಗಲಿ, ಅವರಿಂದ ಸಮಾಜದಲ್ಲಿ ಇನ್ನೂ ದಾನಿಗಳಿದ್ದಾರೆ, ಇನ್ನೂ ಒಳ್ಳೆ ಮನಸ್ಸಿನವರಿದ್ದಾರೆ ಅನ್ನೋದು ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕಾಗಿ ಈ ಕ್ಯಾಲೆಂಡರ್ನ ಹೊರಗೆ ತರುವ ವ್ಯವಸ್ಥೆಯನ್ನ ಅವ್ರು ಮಾಡ್ಕೊಂಡಿದ್ದಾರೆ. ನಿಜಕ್ಕೂ ಇದರಲ್ಲಿ ಅವರೇನು ವರ್ಷ ಪೂರ್ತಿ ಜೀವನ ಮಾಡುವಂಗಿಲ್ಲ, ಈ ಮಾಡಿದ ಖರ್ಚನ್ನ ಇಲ್ಲೇನೆ ಹಾಕಿ ಒಂದು ಹೆಸರು ಬರುತ್ತೆ ಅಷ್ಟೇ. ಏನ್ ಹೆಸರು ಅಂದ್ರೆ ಈ ನಯನ ಭಾರ್ಗವ ಪತ್ರಿಕೆ ಹೆಸರು ಬರುತ್ತೆ, ಆ ಕ್ಯಾಲೆಂಡರ್ ಹೆಸರು ಉಳಿಯುತ್ತೆ. ಒಂದು ವರ್ಷ ತನಕನೂ ಅನಿಲ್ ಮತ್ತು ಅವರ ಸಹೋದರರು ಈ ಕ್ಯಾಲೆಂಡರ್ ಮಾಡಿದ್ರು ಅಂತ ಹೇಳಿ ಪ್ರತಿಯೊಬ್ಬರ ಮನಸ್ಸಲ್ಲಿ ಉಳಿಯುತ್ತೆ. ಹೆಸರಿಗಾಗಿ ನಾವು ಉಸಿರನ್ನ ಬಿಗಿ ಹಿಡಿಬೇಕು ಅನ್ನೋ ಮಾತು ಕೂಡ ಸಿದ್ದೇಶ್ವರ ಸ್ವಾಮೀಜಿಯವರು ಹೇಳ್ತಾ ಇದ್ರು. ಹಲ್ಲಲ್ಲಿ ಇರಬಾರ್ದು, ಜನರ ಮನಸ್ಸಲ್ಲಿ ಇರಬೇಕು ಅನ್ನೋ ಸಂದೇಶವನ್ನ ನಾವು ಈ ಅನಿಲ್ನಂಥ ವ್ಯಕ್ತಿಗಳ ಮುಖಾಂತರ ತಿಳ್ಕೋಬೇಕಾಗಿದೆ. ಒಂದು ಸಂಸ್ಕಾರಯುತ ಕುಟುಂಬದಲ್ಲಿ ಬಂದಂತ ಅನಿಲ್ ಮತ್ತು ಅವ್ರ ಸಹೋದರರು ನೋಡ್ರಿ, ಅವಾಗಲೇ ಮಾತಾಡ್ತಾ ಮಾಡ್ತಾ ಕಾಮರಾಜ್ ಅವರು ಅವ್ರ ತಂದೆಯವ್ರ ಬಗ್ಗೆ ಹೇಳಿದ್ರು. ಯಾಕಂದ್ರೆ ಕಾಮರಾಜ್ ಅವ್ರಿಗೆ ಅವ್ರ ತಂದೆಯವ್ರ ಬಗ್ಗೆ ಗೊತ್ತಿದೆ. ಬಹಳ ಮುದ್ದೇಬಿಹಾಳಕ್ಕೆ ಬಹಳ ಹಳೆಯ ವ್ಯಕ್ತಿ ಅವರು. ಮುದ್ದೇಬಿಹಾಳದಲ್ಲಿ ಮೊಟ್ಟ ಮೊದಲು ಅಸ್ಪೃಶ್ಯರಿಗೂ ಕೂಡ ಆ ಕ್ಷೌರಿಕವನ್ನು ಮಾಡಿದಂಥ ಹೆಸರು ಆ ವ್ಯಕ್ತಿಗೆ ಇದೆ. ಹಿಂದಿನ ಆವತ್ತಿನ ದಿನಗಳಲ್ಲಿ ವ್ಯವಸ್ಥೆ ಹೆಂಗಿತ್ತು ಅಂತ ಅನ್ನೋದಕ್ಕೆ ಬಸವಣ್ಣನವರು ಅದನ್ನು ವಿರೋಧ ಅಸ್ಪೃಶ್ಯರನ್ನ ಕರೆದು ಅವರಿಗೆ ಕ್ಷೌರ ಮಾಡಿದಂಥ ವ್ಯಕ್ತಿ ಮಲ್ಲಣ್ಣವರು ಅಂತ ಅನ್ನೋ ಒಂದು ಹೆಮ್ಮೆ ನಮ್ಗೆಲ್ಲರಿಗೂ ಇದೆ ಅಂತಂದ್ರೆ ಅದು ಬಸವ ತತ್ವ ಪರಿಪಾಲನಾ ಕುಟುಂಬದ ಒಂದು ಮಾದರಿ ಅಂತ ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೋಡ್ತೇವೆ. ಮತ್ತೆ ನಾನು ಹೆಮ್ಮೆಯಿಂದ ಹೇಳ್ತೇನೆ, ಅನಿಲ್ ಯಾವತ್ತಿಗೂ ಕೂಡ ಪತ್ರಕರ್ತನಾಗಿದ್ರೂ ಕೂಡ ಯಾವತ್ತಿಗೂ ಬ್ಲ್ಯಾಕ್ ಮೇಲ್ ಮಾಡುವಂಥ ಮನೋಭಾವವನ್ನು ಹೊಂದಿಲ್ಲ, ಒಳ್ಳೆಯ ಸಹೃದಯವಂತ. ಆ ಕಾರಣಕ್ಕಾಗಿ ನಾನು ಅನಿಲ್ನನ್ನು ಇಷ್ಟಪಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಅನಿಲ್ ಮತ್ತು ಅವರ ಕುಟುಂಬಕ್ಕೆ ಜೊತೆಯಾಗಿರೋಣ, ಯಾವಾಗಲೂ ಆತನ ಒಳ್ಳೆಯ ಕೆಲಸಗಳಿಗೆ ಪ್ರೋತ್ಸಾಹವನ್ನು ಕೊಡೋಣ. ಆ ಆ ಮನುಷ್ಯ ಯಾವತ್ತಾದರೂ ತಪ್ಪಿದ್ರೆ, ಯಾಕೆಂದ್ರೆ ನಡೆಯೋ ವ್ಯಕ್ತಿ ತಪ್ಪೋದು ಸಹಜ, ಎಡುವುದು ಸಹಜ. ಎಲ್ಲಾದರೂ ಎಡವಿದ್ರೆ ತಪ್ಪಿದ್ರೆ ನಾವೆಲ್ಲ ತಿದ್ದಿ ಈ ರೀತಿ ಅಲ್ಲ ಅಂತ ಹೇಳಿ ಮತ್ತೆ ಸರಿದಾರಿಗೆ ಮುನ್ನಡೆಸುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಅನಿಲ್ ಮತ್ತು ಅವರ ಸಹೋದರರ ಈ ಸಾಹಸಕ್ಕೆ ನಾನು ನಮ್ಮ ಪತ್ರಕರ್ತ ಬಳಗದ ಎಲ್ಲ ಸದಸ್ಯರ ಪರವಾಗಿ ಹೃತ್ಪೂರ್ವಕವಾದ.
ಅಭಿನಂದನೆಗಳನ್ನು ತಿಳಿಸ್ತಾ.
ಪ್ರಶಸ್ತಿ ಪುರಸ್ಕೃತ ಸಾಧಕರ ಪರವಾಗಿ ಮಾಜಿ ಸೈನಿಕ ಆರ್ಐ ಹಿರೇಮಠ, ಯುವ ಸಾಹಿತಿ ಸಿದ್ದನಗೌಡ ಬಿಜ್ಜೂರ್, ಭಾರತೀಯ ಭೀಮಸೇನೆಯ ರಾಜ್ಯಾಧ್ಯಕ್ಷ ಕೆಎನ್ ಬ್ಯಾಟರಾಜನ್ ಮಾತನಾಡಿ ಶುಭವನ್ನ ಕೋರಿದರು.
ನ್ಯೂಸ್ ನ್ಯೂಸ್ ಏನು ಪತ್ರಿಕೆ ಇದಾವಲ್ಲ, ಇವು ಎಷ್ಟು ಒಂದು ಉತ್ತಮವಾದ ರೀತಿಯಲ್ಲಿ ತಮ್ಮ ಸೇವೆ ಮಾಡ್ತಾ ಇದ್ದಾವಪ್ಪ ಅಂದ್ರ, ದೇಶ ಕಾಯುವ ಗಡಿ ರಕ್ಷಕ ಹೇಗೆ ಕಾರ್ಯ ಕಾರ್ಯನಿರ್ವಹಿಸ್ತಾನೆ, ರೈತ ಹೇಗೆ ಕಾರ್ಯನಿರ್ವಹಿಸ್ತಾ ನಿರ್ವಹಿಸ್ತಾ ಇದ್ದಾನೆ, ಶಿಕ್ಷಕರು ತಮ್ಮ ಕೆಲಸವನ್ನು ಹೇಗೆ ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ಪತ್ರಿಕಾ ಮಾಧ್ಯಮದವರು ಪ್ರತಿಯೊಬ್ಬರು ಕೂಡ ಬೆಳಗ್ಗೆ ಆದ್ರೆ ನಮ್ಮೆಲ್ಲ ಸತ್ಯವನ್ನು ಹುಳುಕನ್ನು ಹೊರತೆಗೆಯುವಂತ ಏಕೈಕ ವ್ಯಕ್ತಿ ಯಾರಾದಿದ್ರ ಅದು ಪತ್ರಿಕಾ ಮಾಧ್ಯಮದವರು. ಯಾಕಪ್ಪ ಅಂದ್ರ ಪತ್ರಿಕಾ ಮಾಧ್ಯಮ ಇರ್ಲಿಕ್ಕಪ್ಪ ಅಂದ್ರ ಬಹುಶಃ ನಮ್ಮ ಈ ಒಂದು ಜಮಾನದಲ್ಲಿ ಯಾರ್ಯಾರು ಏನೇನೋ ತಿಮಿಂಗಿಲಗಳು ಹುಟ್ಕೋತಿದ್ವು. ಇವ್ರು ಅದಾರಂತನ ದೊಡ್ಡ ದೊಡ್ಡ ತಿಮಿಂಗಿಲಗಳು ಸ್ವಲ್ಪ ಮುಚ್ಕೊಂಡು ಎದುರ್ತಾವ. ಈ ಒಂದು ಒಳ್ಳೆಯ ಕಾರ್ಯಕ್ಕೆ ಒಂದು ಸು- ಶರಣರು, ಸಂತರು, ಮೇಧಾವಿಗಳು ಒಂದು ಮಾತು ಹೇಳ್ತಾರ. ಏನಪ್ಪಾ ಅಂದ್ರ, ಹುಟ್ಟುವಾಗ ಒಂದು ಜೀವ ಹುಟ್ಟುತ್ತೆ, ಉಸಿರಿರೋದಿಲ್ಲ, ಹೆಸರು ಇರ್ತೈತಿ. ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರಲ್ಲ ಅನಿಲ್ ಸರ್ ಹೆಸರು ಈ ಚಿರಾವಾಗಿ ಇಲ್ಲಿ ಒಂದು ಇರ್ತೈತೆ ಅಂತ ನಾನು ಹೇಳಕ್ಕೆ ಇಚ್ಛ ಪಡ್ತೀನಿ. ಜೊತೆಗೆ ಸೈನಿಕರನ್ನು ಕೂಡ ಇವತ್ತು ನೀವು ಕರೆದು ಇಲ್ಲಿ ಒಂದು ಸನ್ಮಾನ ಮಾಡಿದ್ರಿ. ದಯಮಾಡಿ, ಯಾಕಪ್ಪ ಅಂದ್ರ ಸೈನಿಕನ ಒಂದು ಸೈನಿಕರ ಬಗ್ಗೆ, ಒಂದು ರೈತನ ಬಗ್ಗೆ ಶರಣರು ಕೂಡ ಎರಡೇ ಮಾತಲ್ಲಿ ಹೇಳ್ತಾರೆ. ಏನಪ್ಪಾ ಅಂದ್ರೆ ಸೈನಿಕ ಮತ್ತು ಶರಣರ ಬಗ್ಗೆ, ರೈತ ಈ ಭೂಮಿಯನ್ನು ಉಳ್ಳಿಕಪ್ಪ ಅಂದ್ರ, ರೈತ ಈ ಭೂಮಿಯನ್ನು ಉಳ್ಳಿಕಪ್ಪ ಅಂದ್ರೆ ಮಣ್ಬೇಕಾಗತ್ತ ಅಂತ ಸೈನಿಕರಿಗೆ ಕೂಡ ನೀವು ಗೌರವ ಸಲ್ಲಿಸಿದ್ರಲ್ಲ, ಅದು ನಮ್ಗೆ ಬಹಳ ಹೆಮ್ಮೆ ಅನಿಸ್ತದೆ. ತಮ್ಮ ಕಾರ್ಯ ಇದೇ ರೀತಿಯಾಗಿ ಮುಂದೆ.
ಸುಮಾರು ಏಳು ವರ್ಷಗಳ ಹಿಂದೆ ನಯನ ಭಾರ್ಗವ ಅಂತಕ್ಕಂತಹ ಪಾಕ್ಷಿಕ ಪತ್ರಿಕೆಯನ್ನ ಆರಂಭಿಸಿ ಇಲ್ಲಿವರೆಗೂ ಕೂಡ ಅದನ್ನ ಓದುಗರು ಕಡಿಮೆ ಆಗಿದ್ದಾರೆ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಅದನ್ನು ಡಿಜಿಟಲ್ ನ್ಯೂಸ್ ಚಾನೆಲ್ ಅನ್ನಾಗಿ ಕೂಡ ನಮ್ಮ ಅನಿಲ್ ಸಹೋದರರು ಪರಿವರ್ತನೆ ಮಾಡಿ ಜನರಿಗೆ ಈ ಸಮಾಜದಲ್ಲಿ ನಡೀತಕ್ಕಂತಹ ದಿನನಿತ್ಯ ಪ್ರಚಲಿತ ವಿದ್ಯಮಾನಗಳ ಜೊತೆಗೆ ಶಿಕ್ಷಣ, ಆರೋಗ್ಯ, ಮನರಂಜನೆ ಇತ್ಯಾದಿ ವಿಷಯಗಳನ್ನ ಜನರಿಗೆ ಮುಟ್ಟಿಸ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಕೆಲಸ ಅವರದ್ದು ನಿರಂತರವಾಗಿ ನಡೀಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಹಲವಾರು ಜನರ ಜೊತೆಗೆ ನನ್ನನ್ನು ಕೂಡ ಗುರುತಿಸಿ ಅತ್ಯಂತ ಆತ್ಮೀಯವಾಗಿರ್ತಕ್ಕಂಥ ಒಂದು ಹೃದಯ ಸ್ಪರ್ಶಿ ಕೊಡುಗೆಯನ್ನ ಸಹೋದರ ಅನಿಲ್ ಅವರು ನನಗೆ ಕೊಟ್ಟಿದ್ದಾರೆ. ಈ ಒಂದು ಕೊಡುಗೆಯನ್ನು ನಾನು ಸದಾಕಾಲ ನೆನಪಿನಲ್ಲಿ ಇಟ್ಕೊಂಡು ನಿಮ್ಮೆಲ್ಲ ಮುಂದಿನ ಕಾರ್ಯಕ್ರಮ ಕಾರ್ಯ ಕಾರ್ಯಕಲಾಪಗಳು ಯಶಸ್ವಿ ಆಗಲಿ ಅಂತ ಹಾರೈಸ್ತಾ.
ನನಗೆ ನಾನು ಸ್ವೀಕಾರ ಮಾಡಲಿಲ್ಲ. ಆದರೆ ಇವತ್ತು ನನಗೆ ತುಂಬ ಸಂತೋಷ ಆಯಿತು. ದೇಶವನ್ನ ಕಾಯುವಂತ ಸೈನಿಕರ ಜೊತೆ ಇವತ್ತು ನಾನು ವೇದಿಕೆಯನ್ನು ಹಂಚಿಕೊಂಡಿದ್ದು ನನ್ನ ಸೌಭಾಗ್ಯ ಅಂತೇಳಿ ನಾನು ಭಾವಿಸ್ತೀನಿ. ನಾನು ಕೂಡ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ಮೂರು ಈ ಸಂಜೆ ಪತ್ರಿಕೆಯನ್ನ ಬೀದಿ ಬೀದಿಗಳಲ್ಲಿ ನಾನು ಮಾರ್ತಾ ಇದ್ದಂಥ ವ್ಯಕ್ತಿ. ನಾನು ಕೂಡ ಅತಿ ಹೆಚ್ಚು ಏನು ವಿದ್ಯಾಭ್ಯಾಸ ಮಾಡಲಿಲ್ಲ, ಕಾರಣಾಂತರ ಬಡತನ. ನಾನು ಕೇವಲ ಏಳನೇ ತರಗತಿ ವಿದ್ಯಾಭ್ಯಾಸ ಮಾತ್ರ ಮಾಡಿದ್ದೀನಿ. ಇವತ್ತು ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬರ ಇಪ್ಪತ್ತು ರೂಪಾಯಿ ಜೀವನ ಚರಿತ್ರೆ ನನ್ನ ಜೀವನವನ್ನ ಬದಲಾವಣೆ ಮಾಡಿದೆ. ಏನು ಇವತ್ತು ನನ್ನ ಗೆಳೆಯ ರವಿ ಮತ್ತೆ ಅನಿಲ್ ಕುಮಾರ್ ಸರ್ ನನಗೆ ಹೆಮ್ಮೆಯ ಒಂದು ದಿಟ್ಟವಾದ ಪ್ರಶಸ್ತಿಯನ್ನ ನನಗೆ ಕೊಟ್ಟಿದ್ದಾರೆ, ಶೋಷಿತರ ಧ್ವನಿ ಅಂತೇಳಿ. ಅದು ನಿನ್ನ ನಿಜವಾಗ್ಲೂ ಕೂಡ ನನಗೆ ಇನ್ನಷ್ಟು ಶೋಷಿತರ ಪರ ಧ್ವನಿ ಎತ್ತಲಿಕ್ಕೆ ನನಗೆ ಸ್ಫೂರ್ತಿಯನ್ನ ತುಂಬಿದೆ.
ಉದ್ಯಮಿ ಎ ಗಣೇಶ್, ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ನ ನಿರ್ದೇಶಕ ರವಿ ಕಮತ್, ಅಸ್ಕಿ ಫೌಂಡೇಶನ್ ಉಪಾಧ್ಯಕ್ಷ ವೀರೇಶ್ ಅಸ್ಕಿ, ಸಮಾಜ ಸೇವಕಿ ಅಶ್ವಿನಿ ಬಿರಾದರ್, ವಿದ್ಯಾಸ್ಫೂರ್ತಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮಾಂತೇಶ್ ಚಿದ್ರಡಿ, ಎನ್ಬಿ ಮುದ್ನಾಳ್ ವಕೀಲರು, ಉದ್ಯಮಿ Vikram Oswal, Shrishail Dodmani, I C I C I bank manager Bandenawaz Sali ಸೇರಿದಂತೆ ಅನೇಕ ಅನೇಕ ಗಣ್ಯರು ವೇದಿಕೆಯಲ್ಲಿದ್ದರು. ಎ ಈಶ್ವರ್, ವಿಜಯ್ ಕಲಾಲ್, ನಾರಾಯಣ್ ಮಿರಜ್ಕರ್, ಶ್ರೀಧರ್ ವಾರಿಕ್, ಪರಮಾನಂದ್, ಬಸವರಾಜ್ ಹದಿಮನಿ, ಶಬ್ಬೀರ್ ಬಾಗಲಕೋಟೆ, ಮಹೇಶ್ ತೆಲಂಗಿ, ಮಲ್ಲಣ್ಣ ತೆಲಂಗಿ, ಎಸ್ಕೆ ಘಾಟಿ ಸೇರಿದಂತೆ ಮಾಜಿ ಸೈನಿಕರು ಹಾಗೂ ಪಟ್ಟಣದ ಗಣ್ಯರು, ಮಹಿಳೆಯರು, ಶಿಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಗಾಯಕಿ ದೀಪರತ್ನಶ್ರೀ ಪ್ರಾರ್ಥಿಸಿದರೆ ನಯನ ಭಾರ್ಗವ ನ್ಯೂಸ್ ಮುಖ್ಯಸ್ಥ ಅನಿಲ್ ಕುಮಾರ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಿಆರ್ಪಿ ಜಿಎಚ್ ಚವ್ಹಾಣ್ ನಿರೂಪಿಸಿದರೆ ರವಿ ತೆಲಂಗಿ ವಂದಿಸಿದರು.
ಇರುವಂತ ಎಲೆಮರೆ ಕಾಯಿ ಇರುವಂತ ಅನೇಕ ಪ್ರತಿಭಾವಂತರು, ಪ್ರತಿಭೆಗಳು, ಆಮೇಲೆ ಜನಸೇವೆ ಮಾಡೋದು ಸುಮಾರು ಜನರು ಇರ್ತಾರೆ. ಅವರನ್ನ ಗುರುತಿಸಿ ಈ ಒಂದು ಸಂದರ್ಭದಲ್ಲಿ ಅವರನ್ನ ಗೌರವಿಸುವಂತ ಕಾರ್ಯಕ್ರಮ ನಮ್ಮ ನಮ್ಮ ಮಹತ್ತರವಾದದ್ದು. ಈ ಕ್ಯಾಲೆಂಡರ್ ಅನ್ನೋದು ಒಂದು ನೆಪಕ್ಕೆ ಮಾತ್ರ, ಆದ್ರೆ ಮುಖ್ಯ ಉದ್ದೇಶ ಸಾಧಕರನ್ನ ಗುರುತಿಸಿ ಮಾಡಬೇಕಾಗಿದೆ. ಆ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಪ್ರತಿ ವರ್ಷ ನಾವು ಆ, ಏನದ ಆರೋಗ್ಯ ಸೇವೆ ಮಾಡುವಂತ ಒನ್ not ಸಿಬ್ಬಂದಿ ಆಗಿರ್ಬೋದು, ಅದೇ ರೀತಿಯಾಗಿ ಸ್ಮಶಾನದಲ್ಲಿ ಹೊಣ ಹೂ- ಹೆಣ ಹೂಳುವಂತ, ಅಂದ್ರೆ ಸ್ಮಶಾನ ಅಗಿತಾರೆ, ಅಂಥವ್ರನ್ನ ಯಾರು ಗುರುತಿಸಿರಂಗಿಲ್ಲ, ಅಂಥವ್ರನ್ನ ಗುರುತಿಸೋದಾಗಿರ್ಬೋದು. ಈ ತರ ಹಲವು ಕ್ಷೇತ್ರಗಳಲ್ಲಿ ಯಾರು ಗುರುತಿಸೋಕೆ ಆಗಿರೋದಿಲ್ಲ ಅಂಥವ್ರನ್ನ ಕರೆಸಿ ಪ್ರಮುಖವಾಗಿ ಮಾಡ್ಕೊಂಡು ಬಂದಿದ್ವಿ. ಯಾ- ನಮ್ಮ ಒಂದು ಮುದ್ದೇಬಿಹಾಳ ಜನತೆಗೆ ಮತ್ತು ನಾಗರಿಕರನ್ನ ಒಂದು ಒಂದು ವಿನಂತಿ ಮಾಡ್ಕೊಳ್ತೀನಿ, ದಯವಿಟ್ಟು ಸ್ಥಳೀಯ ವಾಹಿನಿಗಳನ್ನ, ಸ್ಥಳೀಯ ಸುದ್ದಿ ವರ್- ವ- ಪತ್ರಿಕೆಗಳನ್ನ ದಯವಿಟ್ಟು ಕೈ ಕೈ ಹಿಡಿದು ಬೆಳೆಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಯಾಕಂದ್ರೆ ನೀವುಗಳಿಲ್ಲ ಅಂದ್ರೆ ನಾವು ಬೆಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಆ, ತುಂಬಾ ಕಷ್ಟ ಸಾಧ್ಯ ಒಂದು ಪತ್ರಿಕೆ ಮಾಡೋದು. ಆ ಕಾರಣಕ್ಕೆ ತಮ್ಮಲ್ಲಿ ಈ ಒಂದು ವಿನಂತಿಯೊಂದಿಗೆ ನನ್ನ ಎರಡು ಪ್ರಾಸ್ತಾವಿಕ ನುಡಿ ನೈವೇದ್ಯ ಎಲ್ಲ.